ಹದಿನಾರು ವರ್ಷದ ಮಕ್ಕಳು ಏನಿದ್ದಾರೆ, ಹದಿನಾರು ವರ್ಷದವರೆಗೂ ಅವ್ರಿಗೆ ಸೋಷಿಯಲ್ ಮೀಡಿಯಾ ಎಕ್ಸ್ಪೋಜರ್ ಬೇಡ ಅಂತ. ಯಾಕಂದ್ರೆ ಬಹಳ ಅಪಾಯಕಾರಿ. ಸ- ಇವತ್ತು ಇವತ್ತು ನಿನ್ನೆ ನಮ್ದೇನು ರಿಪೋರ್ಟ್ ಲೋಕಸಭೆಯಲ್ಲಿ ಸಬ್ಮಿಟ್ ಮಾಡ್ಯಾರೆ, ಅವರು ಕೂಡ ಈ ಸೋಷಿಯಲ್ ಮೀಡಿಯಾದು ಪ್ರೀ ಮೆಚೂರ್ ಎಕ್ಸ್ಪೋಜರ್ ಇಂದ ಇಡೀ ಆ ಮಕ್ಕಳು ನಾವು ಹ್ಯಾಕ್ ಕಳ್ಕೊಳ್ತಾ ಇದೀವಿ. ಇನ್ಫ್ಯಾಕ್ಟ್ ವಯಸ್ಸಿಗೆ ಬರಕ್ಕಿಂತ ಮುಂಚೆನೆ ಪೋರ್ನ್ಗೆ ಇಂಟ್ರೊಡ್ಯೂಸ್ ಆಗ್ತಾ ಇದ್ದಾರೆ ಅವರು. ಇದು ಬಹಳ ಗಂಭೀರವಾದ ವಿಚಾರ. ಅದಕ್ಕೋಸ್ಕರ ಈ ಸೋಷಿಯಲ್ ಮೀಡಿಯಾ ಬಗ್ಗೆ ನಮ್ಮ ರಾಜ್ಯದಲ್ಲೂ ಕೂಡ, ಗೋವಾದಲ್ಲಿ ಟೇಕನ್ ಡಿಸಿಷನ್, ಒಂದು ಯಾವ್ದಾದ್ರು ಒಂದು ವಯಸ್ಸು ಒಳಗಡೆ ನಾವೇನಾದ್ರೂ ಕೂಡ ಕಂಟ್ರೋಲು ನಿಯಂತ್ರಣ ಮಾಡೋಕ್ಕಾಗೋದಿಲ್ಲ. We should take some measure. ಇಲ್ಲೇ ಇದ್ರೆ ನಮ್ಮ ಶಾಲೆಗಳ ಪರಿಸ್ಥಿತಿ, ಮನೆಯಲ್ಲಿ ಆ ಕುಟುಂಬದ ಪರಿಸ್ಥಿತಿ ಏನಾಗುತ್ತೋ ನನಗೆ ಗೊತ್ತಿಲ್ಲ. ಸೊ ಈ ದೃಷ್ಟಿಯಿಂದ ಇವತ್ತು ಅವರು ಸೋಷಿಯಲ್ ಮೀಡಿಯಾ ಮುಖಾಂತರ ಕ್ಯಾಂಪೇನ್ ಮುಂದುವರ್ಸಿದ್ದಾರೆ.
Sir, if I may, sir, sir, if I may, sir, ಸಾಹೇಬ್ರು ಹೇಳ್ತಾ ಇರೋದು ಬಹಳ ಗಂಭೀರವಾದ ವಿಚಾರ.
Continue ಮಾಡಿ.
Finland also has taken an action, sir. U K is mulling. ಆಸ್ಟ್ರೇಲಿಯಾದ ಈಗ ಎರಡು ತಿಂಗಳಾಗಿದೆ ಅದು ಬ್ಯಾನ್ ಬಂದ್ಬಿಟ್ಟು.
ಅಲ್ಲ, ಹೋಗ್ಲಿ.
ನಾವು ಕೂಡ ಇಲ್ಲಿ ರಾಜ್ಯದಲ್ಲಿ responsible use of artificial intelligence and social media ಏನ್ ಮಾಡಬೇಕು ಅಂತ ಒಂದು ಸಮಾಲೋಚನೆ ಮಾಡ್ತಾ ಇದೀವಿ ಸರ್.
ಆಯ್ತು ಈಗ.
ಅಂಡ್ ನಮ್ಮ ಇಲಾಖೆಯಿಂದ ಮೆಟಾ ಅವ್ರ ಜೊತೆ sir, we are digital detox program ಕೂಡ ನಾವು ಮಾಡ್ತಾ ಇದೀವಿ through across close to around three hundred thousand children, more than three lakh children and one lakh teachers ಜೊತೆ.
okay, right.
So it's a very ಇಂಪಾರ್ಟೆಂಟ್ ಇದು sir.
okay, ಬೇಗ ಅನುಷ್ಠಾನ ಮಾಡಿ.
So I just thought you should know about it.
Thank you sir. ಅದಕ್ಕೆ ಇದನ್ನ ನಾವು ಪಕ್ಷಾತೀತವಾಗಿ ಕೆಲವು ಸಂಗತಿಗಳನ್ನ ಮಾಡಬೇಕಾಗುತ್ತೆ. ಅನ್ಫಾರ್ಚುನೇಟ್ ಏನಾಗ್ತಿದೆ ಸಭಾಧ್ಯಕ್ಷರೇ, ನಮ್ಮ ಸದನದಲ್ಲಿ ನೀವು ಕರಿತೀರಾ, ಆ, ವರ್ಷಕ್ಕೆ ಮೂವತ್ತು, ಮೂವತ್ತೈದು, ನಲ್ವತ್ತು ದಿವಸ ನಾವು ಒಂದಷ್ಟು ಅಲಿಗೇಷನ್ಸ್ ತರ್ತೀವಿ, ಅವರು ಕೌಂಟರು. ಇದೆಲ್ಲ ಆಗ್ತಾ ಆಗ್ತಾ ಜನಸಾಮಾನ್ಯರಿಗೆ ಸಮಾಜಕ್ಕೆ ಸಂಬಂಧಪಟ್ಟ ವಿಚಾರಗಳು ಯಾವುದು ಚರ್ಚೆನೇ ಆಗ್ತಾ ಇಲ್ಲ. ಹೆಲ್ತ್ ಇಶ್ಯೂಸ್ ಇರ್ಬೋದು, ಎಜುಕೇಶನ್ ಇರ್ಬೋದು. ನಾ ಬಹಳ ಸಲ ಅನ್ಕೋತೀನಿ, ಆ ಅಂಬೇಡ್ಕರ್ ರಸ್ತೆಯಲ್ಲಿ ಹೋಗೋಂಗೆ ಈ ವಿಧಾನಸೌಧ ನೋಡಿದ್ರೆ ನನ್ ಬಗ್ಗೆ ಏನಾದ್ರು ಚರ್ಚೆ ಆಗುತ್ತಾ ಅಂತ ಅವನು ಯೋಚಿಸ್ತಾನ? Is a subject of discussion here ಅನ್ನೋದೊಂದು ದೊಡ್ಡ ಪ್ರಶ್ನೆ. ಈಗ ನೀವು ರಾಜ್ಯಪಾಲರ ಹತ್ರ ನನ್ನ ಸರ್ಕಾರ, ನನ್ನ ಸರ್ಕಾರ ಅಂತ ಹೇಳಿ ಹೇಳಿಸ್ತೀರಾ. ರಾಜ್ಯದಲ್ಲಿ ನಿಜವಾಗ್ಲೂ ಚೆನ್ನಾಗಿ ಆಡಳಿತ ನಡೆದ್ರೆ ಆ ಶ್ರೀ ಸಾಮಾನ್ಯ ಬೀದಿಲಿರೋನು ನನ್ನ ಸರ್ಕಾರ ಅಂತಾರೆ. ಅವನೆಲ್ಲಿವರೆಗೂ ನನ್ನ ಸರ್ಕಾರ ಅಂತ ಹೇಳೋದಿಲ್ಲ, ನಂದು ಸರ್ಕಾರ ನನ್ಗೋಸ್ಕರ ಇದೆ ಅಂತ ಹೇಳೋದಿಲ್ಲ. ಹಿಂದೆ ಹೇಳ್ತಾ ಇದ್ರು ಮಾಯ್ ಬಾಪ್ ಅಂತ ಹೇಳ್ತಾರೆ, ಮಾಯ್ ಬಾಪ್ ಸರ್ಕಾರ ಅಂತ. ಅದು ಬೇಡ. ಅವನ ಹಿತ ನಾವು ಕಾಪಾಡ್ತೀವಿ, ಅವನ ರಕ್ಷಣೆ ನಾವು ಮಾಡ್ತೀವಿ, that is the one point agenda ಅಂತ ಅವನು ಅನಿಸ್ತಾ ಇದ್ರೆ ಈ ವ್ಯವಸ್ಥೆ ಎಲ್ಲಾನು ಕೂಡ ಇದು it will become meaningless.
ಇದ್ರ ಜೊತೆ ಇನ್ನೊಂದು ಅಂಶ ನಾನು ಜಾಸ್ತಿ ಹೊತ್ತು ತಗೊಳ್ಳೋದಿಲ್ಲ. ನಿನ್ನೆ ಜನಾರ್ದನ್ ರೆಡ್ಡಿ ಅವರು ಇಲ್ಲಿ ಮಾತಾಡಿದ್ರು. ಯಾವ ಜನಾರ್ದನ್ ರೆಡ್ಡಿ? ತಲೆಗೆ ಗುಂಡು ಬೀಳದ, ಎದೆಗೆ ಗುಂಡು ಬೀಳದ, ಹೊಟ್ಟೆಗೆ ಗುಂಡು ಬೀಳದ, ಅಮೆರಿಕಾಯಿಂದ ಗನ್ಮೆನ್ ತರಿಸ್ಕೊಳ್ಬೇಕಾದ, ಇರಾನಿಂದ ತರಿಸ್ಕೊಳ್ಬೇಕಾದ, ಅವರ ಕಾರ್ಯಕರ್ತರನ್ನೇ ಗನ್ಮೆನ್ ಮಾಡ್ಕೊಳ್ಬೇಕಾದ ಜನಾರ್ದನ್ ರೆಡ್ಡಿ ಅವರು ನಾನು ಮಾತಾಡಿದ್ರು.
ಅಧ್ಯಕ್ಷ, ಒಂದ್ ನಿಮಿಷ ಅಧ್ಯಕ್ಷ.
ಒಂದ್ ಸೆ ಒಂದ್ ಸೆಕೆಂಡ್, let him finish.
ಇಲ್ಲ ಅಧ್ಯಕ್ಷ, ಒಂದ್ ನಿಮಿಷ. ಈಗ ಬರೀ ಅದನ್ನೇ ಹೇಳ್ಬೇಡಿ.
ಅಲ್ಲ ನಾರಾಯಣ ಸ್ವಾಮಿ ಅವ್ರು ಮಾತ್ ನಾರಾಯಣ ಸ್ವಾಮಿ ಅವ್ರು ಮಾತಾಡೋಕೆ ಏನು ಮಾತ್ ನೋಡಿ, ಅವ್ರಿಗೆ ಏನು ಮಾತಾಡ್ಬೋದು ಅದ್ರ ಸಂಬಂಧಪಟ್ಟ ಹಾಗೆ.
ಹಿಂದೆ ಕೂಡ ಗಣಿ ವಿಚಾರದಲ್ಲಿ ಸರ್ಕಾರ ಅಲ್ಲ ಅಧ್ಯಕ್ಷರೇ, ಅಲ್ಲ, ಅವರು ತಪ್ಪಾಗುತ್ತೆ. ಯಾಕಂದ್ರೆ ಅವರು ಒಳ್ಳೆತನ ಹೊಗಳ್ತಾ ಇದ್ದಾರೆ.
ಕೇಳಿ, ಅವ್ರಿಗೂ ಅವಕಾಶ ಇದೆಯಲ್ಲ ಮಾತಾಡ್ಲಿ.
ಆ
ಅಲ್ಲ ಅಲ್ಲ, ಆಗಲ್ಲ ಅಧ್ಯಕ್ಷರೇ. ಈಗ ಅದನ್ನ ಹೇಳಿ, ಹಿಂದೆ ಎಷ್ಟು ಗಣಿ ಲೂಟಿ ಮಾಡಿದ್ರು, ಎಷ್ಟು ಇದಾಯ್ತು, ಅದನ್ನು ಸೇರಿಸಿ ಹೇಳಿ ಅವರು,
ಆಯ್ತು, ಬೇಡ, you can talk, ನಾವು ಇಂಟರ್ಪ್ರೇಟ್ ಮಾಡಬೇಡಿ. ಸಬ್ಜೆಕ್ಟ್ ಏನಂತ ನೋಡಿ, don't interpret.
ಅದನ್ನು ಸೇರಿಸಿ ಹೇಳಿ
ಸೊ
ಆಯ್ತು ನಾರಾಯಣ ಸ್ವಾಮಿ ಅವರೇ,
ಮುಂದೆ ಹೇಳ್ತಾರೆ ತಡೀರಿ.
ಸರ್ ಅವರು ಎರಡು ಅಂಶ ಹೇಳಿದ್ರು, ಬಹಳ ಇಂಪಾರ್ಟೆಂಟ್, ಬಹಳ ಎರಡು ಅಂಶ ಹೇಳಿದ್ರು.
ಹೇಳಿ.
ನೀವು ನೀವು ಮಾತಾಡಬೇಡಿ ಚನ್ನಬಸಪ್ಪ ಅವರೇ, ಫಿನಿಶ್.
ನೀವ್ ಇರ್ಲಿಲ್ಲ ಯಡಿಯೂರಪ್ಪ ಕಾಲದಲ್ಲಿ ಲೂಟಿ ಮಾಡಿದ್ ಬಿಜೆಪಿ ಸರ್ಕಾರ. ನೀವ್ ಇರ್ಲಿಲ್ಲ ಅವತ್ತು.
ಇದೇ ಸರ್ ಇದು
ಆಯ್ತು
ನೀವು
ಅವ್ರ ವಿಚಾರ
ನಾರಾಯಣ ಸ್ವಾಮಿ ಅವರೇ,
ನೋಡಿ, ನೀವು ಹದಿಮೂರು ಇರ್ಲಿಲ್ಲ.
ನಾನು ಬಂಗಾರಪೇಟೆ ಬಗ್ಗೆ ಮಾತಾಡಿಲ್ಲ.
ಚನ್ನಬಸಪ್ಪ ಆಯ್ತು, ನಿಮ್ಮವ್ರಿಗೆ ಕೂತ್ಕೊಳ್ಳಿ.
ಅವಾಗ ಲೂಟಿ ಮಾಡಿದ್ ಬಿಜೆಪಿ ಸರ್ಕಾರ.
ಆಯ್ತಾ ಕೂತ್ಕೊಳ್ಳಿ ಸರ್. ಈಗ ಅವರು ಒಂದು ಮಾತು ಹೇಳಿದ್ರು,
ನೋಡಿ, ನೀವು ನೀವು ಎದ್ದು ಮಾತಾಡಬೇಡಿ.
ಆ ಯಾರು ಮೃತಪಟ್ಟ ಯುವಕ, ಆ ಕಮ್ಯುನಿಟಿ ಪ್ರಕಾರ ಆ ಕಮ್ಯುನಿಟಿ ಸಂಪ್ರದಾಯ ಅಂತ ಇದ್ದಿರ್ತಾರೆ. ಇಸ್ಲಾಂದೊಂದು ಸಂಪ್ರದಾಯ ಇದೆ, ಬೇರೆ ಬೇರೆ ಜಾತಿದೊಂದು ಸಂಪ್ರದಾಯ. ಅವನನ್ನ ಹೂಳ್ಬೇಕಾಗಿತ್ತು.